ರುಚಿಯಾದ ಬೂತಾಯಿ ಮೀನಿನ ಫ್ರೈ ಜೊತೆಗೆ ಬೂತಾಯಿ ಮೀನಿದು ಮೊಟ್ಟೆದು ಫ್ರೈ ರೆಡಿಯಾಗಿದೆ. ಬಿಸಿ ಬಿಸಿ ಬಾಯ್ಲ್ಡ್ ರೈಸ್ ಜೊತೆ ಅಂತೂ ಸೂಪರ್ ಆಗುತ್ತೆ. ವಾವ್, ಇದನ್ನು ಹೇಗೆ ಮಾಡಿದ್ದು ಅಂತ ನೋಡುವ. ಇಲ್ಲಿ ನಾನು 2 ಕೆಜಿ ಬೂತಾಯಿಯನ್ನು ಚೆಂದ ಮಾಡಿ ಕ್ಲೀನ್ ಮಾಡ್ತಾ ಇದ್ದೇನೆ. ಅದರ ಮೊಟ್ಟೆ ಎಲ್ಲ ನಾನು ತೆಗೆದಿದ್ದೇನೆ. ಸೊ ನಿನ್ನೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ಅದುವೇ ಬೂತಾಯಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿದ್ದೇನೆ. ಈಗ ಫಿಶ್ ಫ್ರೈ ಮಸಾಲ ಹಾಕ್ತಾ ಇದ್ದೇನೆ. MR home made fish fry masala. ನೀವು ಯಾವ ಫಿಶ್ ಫ್ರೈ ಮಸಾಲ ಸಹ ಯೂಸ್ ಮಾಡ್ಬೋದು. ಇದು ನಮ್ಮ ಮಂಗಳೂರು ಸ್ಟೈಲ್ ಇದೆ ಫಿಶ್ ಫ್ರೈ ಮಸಾಲ. ಈ ಸತಿ ನಾನು ಹೊಸತಾಗಿ ಇದನ್ನು ಲಾಂಚ್ ಮಾಡಿರೋದು. ಇದಕ್ಕೆ ಮನೆಯಲ್ಲಿ ಮಾಡಿದ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ, ಹೊರಗಡೆದು ಹಾಕಿದರೆ ಅದರಲ್ಲಿ ಉಪ್ಪಿನ ಅಂಶ ಎಲ್ಲ ಇರ್ತದಲ್ಲ, ಹಾಗಾಗಿ ನಾನು ಮನೆಯಲ್ಲೇ ಮಾಡಿದ್ದು ಹಾಕಿ ಅಂತ ಹೇಳೋದು. ಹಾಗೆ ಹುಣಸೆ ಹುಳಿಯ ರಸವನ್ನು ಹಾಕಿ ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿ, ಉಪ್ಪೆಲ್ಲ ಸೇರಿಸಲಿಕ್ಕಿಲ್ಲ, ಬೇರೆ ಎಂಥದ್ದು ಹಾಕಲಿಕ್ಕಿಲ್ಲ, ಇಷ್ಟೇ. ನಾವು ಮಂಗಳೂರಿನವ್ರು ಜಾಸ್ತಿಯಾಗಿ ಅಕ್ಕಿ ಹಿಟ್ಟೆಲ್ಲ ಹಾಕೋದಿಲ್ಲ. ನೀವು ಬೇಕಿದ್ದರೆ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಬೋದು, ಆದರೆ ಮಸಾಲ ಪೌಡ್ರಿಗೆ ನಾವು ಅಕ್ಕಿ ಹಿಟ್ಟು ಹಾಕ್ತಿಲ್ಲ. ಓಕೆ, ಇನ್ನು ಇದಕ್ಕೆ ಬೂತಾಯಿ ಮೀನನ್ನು ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ 10 ನಿಮಿಷ ನಾವು ಇದನ್ನು ಮ್ಯಾರಿನೇಟ್ ಮಾಡಿ ಇಡ್ಲಿಕ್ಕುಂಟು. ನಿಮಗೆ ಒಂದು ವೇಳೆ ಡೀಪ್ ಫ್ರೈ ಮಾಡಲಿಕ್ಕೆ ಬೇಕಿದ್ದರೆ ಇದಕ್ಕೆ ಅಕ್ಕಿ ಹಿಟ್ಟು ಸೇರಿಸಿ ನೀವು ಡೀಪ್ ಫ್ರೈ ಕೂಡ ಮಾಡ್ಬೋದು. ಅಥವಾ ನಾವು ಮನೆಯಲ್ಲಿ ಹೇಗೆ ಮಾಡ್ತೇವೆ ಅದೇ ರೀತಿ ಮಸಾಲ ಮಸಾಲ ಟೈಪ್ ಬೇಕಿದ್ದರೆ ಖಾಲಿ ಇಷ್ಟೇ ಮಾಡಿಟ್ಟರೆ ಆಯಿತು, ಇದಕ್ಕೆ ಬೇರೆ ಏನು ಸೇರಿಸಲಿಕ್ಕಿಲ್ಲ. 10 ನಿಮಿಷ ಮೀನು ಮ್ಯಾರಿನೇಟ್ ಆಗಬೇಕಂದ್ರೆ ಹುಳಿ ಮತ್ತು ಅದರಲ್ಲಿರುವಂಥ ಖಾರ ಉಪ್ಪೆಲ್ಲ ಎಳ್ಕೋಬೇಕು ಮೀನು. ಹಾಗಾಗಿ 10 ನಿಮಿಷ ನಾವು ಇದನ್ನು ಮ್ಯಾರಿನೇಟ್ ಮಾಡಬೇಕು. ಚೆಂದ ಮಾಡಿ ಮ್ಯಾರಿನೇಟ್ ಮಾಡಿದ ನಂತರ ಇದನ್ನು ನಾವು ತೆಂಗಿನೆಣ್ಣೆಯಲ್ಲಿ ಫ್ರೈ ಮಾಡುವ. ಮೀನಿನ ಜೊತೆಗೆ ನಾನು ಇದೇ ಮಸಾಲದಲ್ಲಿ ಮೀನಿದ್ದು ಮೊಟ್ಟೆಯನ್ನು ಕೂಡ ನಾನು ಮ್ಯಾರಿನೇಟ್ ಮಾಡಿ ಇಡ್ತೇನೆ. ಸೊ ಎರಡನ್ನು ಸಹ ನಾವು ಇವತ್ತು ಫ್ರೈ ಮಾಡುವ. ಓಕೆ, ಸೊ ಇದು ಕೂಡ ಒಂದು 10 ನಿಮಿಷ ಇಡ್ತೇನೆ, ಒಟ್ಟಿಗೆ ಫ್ರೈ ಮಾಡ್ಬೋದು ಅಂತ ಹೇಳಿ. ಈಗ ತೆಂಗಿನೆಣ್ಣೆಯನ್ನು ಹಾಕುವ. ಬೇರೆ ಎಣ್ಣೆ ಸಹ ಆಗ್ತದೆ, ಬಟ್ ತೆಂಗಿನೆಣ್ಣೆ ಇದ್ದರೆ ಮೀನು ಫ್ರೈ ಎಲ್ಲ ರುಚಿ ಜಾಸ್ತಿ, ಟೇಸ್ಟ್ ಒಳ್ಳೆಯದಾಗ್ತದೆ ಅಂತ. ಈಗ ಮೀನನ್ನು ಹಾಕುವ, ಒಂದೊಂದೇ ಮೀನನ್ನು ಹಾಕಿ ಫ್ರೈ ಮಾಡುವ. ಬೂತಾಯಿ ಮೀನು ಬೇಗ ಫ್ರೈ ಆಗುತ್ತೆ, ತುಂಬ ಹೊತ್ತೇನು ಫ್ರೈ ಮಾಡಬೇಕಂತ ಏನಿಲ್ಲ, ಎರಡೂ ಬದಿಯಿಂದ ಕೂಡ ಫ್ರೈ ಮಾಡಿದರೆ ಆಯಿತು. ಇದು ಸ್ವಲ್ಪ ಸರಿ ನಿಲ್ಲುವುದಿಲ್ಲ ಬೂತಾಯಿ ಮೀನು, ಸ್ವಲ್ಪ ಬೆಂಡು ಬೆಂಡು ಉಂಟು ನೋಡಿ, ಹಾಗೆ ಅದು ಏನಾಗೋದಿಲ್ಲ. ಮತ್ತು ಚೆಂದ ಮಾಡಿ ಮಗುಚಿ ಹಾಕಿದರೆ ಆಯಿತು. ಈಗ 5 ನಿಮಿಷ ಆಯಿತು, ಇದನ್ನು ನಾನು ಮಗುಚಿ ಹಾಕ್ತಾ ಇದ್ದೇನೆ. ನೋಡಿ, ಈ ಥರ ಇರುತ್ತೆ, ಅಂದರೆ ಮಸಾಲೆ ಎಲ್ಲ ಅಂಟಿಕೊಂಡು ಕೋಟಾಗಿ ನಿಲ್ಲುವುದಿಲ್ಲ. ಓಕೆ, ನ್ಯಾಚುರಲ್ ಆಗಿರ್ತದೆ, ಮಸಾಲ ಮಸಾಲ ರೀತಿ ಇರ್ತದೆ. ಈ ಕಬಾಬ್ ರೀತಿ ಇರಲ್ಲ ನಮ್ಮದು ಫಿಶ್ ಫ್ರೈ ಪೌಡ್ರ್. ಕಬಾಬ್ ರೀತಿ ಬೇಕಿದ್ದರೆ ನೀವು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಅಥವಾ ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲವರನ್ನು ಸೇರಿಸಿ ನೀವು ಡೀಪ್ ಫ್ರೈ ಮಾಡ್ಬೋದು. ಅಥವಾ ನಾರ್ಮಲ್ ನಾವು ಡೈಲಿ ಮನೆಯಲ್ಲಿ ಹೇಗೆ ಮಾಡ್ತೇವೆ ನೋಡಿ, ಆ ರೀತಿ ಫಿಶ್ ಫ್ರೈ ಬೇಕಿದ್ದರೆ ಈ ಮಸಾಲೆಯನ್ನು ಹಾಕಿ ಈ ಥರ ನೀವು ಮಾಡ್ಬೋದು. ಸೂಪರಾಗಿದೆ, ಬಾಯ್ಲ್ಡ್ ರೈಸ್ ಜೊತೆ ಒಳ್ಳೆಯದಾಗ್ತದೆ. ನಿಮಗೆ ಈ ಮಸಾಲ ಬೇಕಿದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು, ನಾವು ಎಲ್ಲ ಕಡೆ ಕೊರಿಯರ್ ಮಾಡ್ತೇವೆ. ಇದು ನಾನು ಮನೆಯಲ್ಲೇ ಮಾಡಿರುವಂಥ ಮಸಾಲ, ಇದಕ್ಕೆ ಯಾವುದೇ ರೀತಿಯಾದ ಫುಡ್ ಕಲರ್ ಪ್ರಿಸರ್ವೇಟಿವ್ ನಾನು ಹಾಕೋದಿಲ್ಲ. ನೀವು ನನಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಸಾಕು.